ನಟ ದರ್ಶನ್ರ ಮೂಲ ಬಾಧೆಯ ಸಮಸ್ಯೆಗೆ ಕೊನೆಗೂ ಮುಕ್ತಿ ಸಿಕ್ಕಿದೆ. ಕಳೆದ 4-5 ದಿನದಿಂದ ಒದ್ದಾಡ್ತಿದ್ದವರು ಇವತ್ತು ನಿಟ್ಟುಸಿರು ಬಿಟ್ಟಿದ್ದಾರೆ. ಆದ್ರೆ ಚಾರ್ಜ್ ಶೀಟ್ ಅನ್ನೋ ಭೂತ ನಿದ್ದೆಯಲ್ಲೂ ಕಾಡೋದಕ್ಕೆ ಶುರುವಾಗಿದೆ.
ಬಾಕ್ಸ್ ಆಫೀಸ್ ಸುಲ್ತಾನನೂ ಇವರೇ, ಸ್ಯಾಂಡಲ್ವುಡ್ನ ಚಕ್ರವರ್ತಿಯೂ ಇವರೇ, ಮೆಜೆಸ್ಟಿಕ್ನಲ್ಲಿ ಭೂಪತಿಯಾಗಿ ಮೆರೆದಾಡೋ ಕಾಟೇರಾನೂ ಇವರೇ. ದಾಸ ಹೋದಲ್ಲೆಲ್ಲ ಸುಂಟ್ರಗಾಳಿಯೇ ಏಳುತ್ತೆ. ದ್ವೇಷಕ್ಕೆ ನಿಂತ್ರೆ ಪೊರ್ಕಿ ಆಗ್ತಾನೆ, ಪ್ರೀತಿಯಿಂದ ಬಂದ್ರೆ ಶಾಸ್ತ್ರಿ ಆಗ್ತಾನೆ, ನಾನು ಅನ್ನೋರಿಗೆಲ್ಲ ನಾನೇ ಬಾಸ್. ಇದು ದರ್ಶನ್ಗೆ ಅವರ ಪಟಾಲಂ ಕೊಡ್ತಿದ್ದ ನಾಮಾವಳಿಗಳು. ಜೂನ್ ತಿಂಗಳವರೆಗೂ ದರ್ಶನ್ ಇದ್ದಿದ್ದು ಹೀಗೆಯೇ. ಆದ್ರಿವತ್ತು ಹೇಗಾಗಿದ್ದಾರೆ ನೋಡಿ. ಮಟನ್ ಚಿಕನ್ ಇಲ್ಲದಿದ್ರೆ ಊಟವೇ ಹೋಗ್ತಿರಲಿಲ್ಲ. ಆದ್ರೆ ಕಳೆದೊಂದು ವಾರದಿಂದ ಏನು ಕೊಟ್ಟರೂ ಸರಿಯಾಗಿ ಊಟ ಮಾಡ್ತಿಲ್ಲ. ಎರಡು ತುತ್ತು ತಿಂದ್ರೆ ಜಾಸ್ತಿ ಆಯ್ತು, ಒಂದು ತುತ್ತು ತಿಂದ್ರೆ ಕಮ್ಮಿ ಆಯ್ತು. ಕೋಟಿ ಕೋಟಿ ಒಡೆಯ ಅರೆ ಹೊಟ್ಟೆಯಲ್ಲಿ ಕಾಲ ಕಳೀತಿದ್ರು. ಕಾರಣ ಮೂಲಬಾಧೆ. ಎಲ್ಲಿ ಹೊಟ್ಟೆ ತುಂಬ ತಿಂದ್ರೆ ಕೆಲಸ ಕೆಟ್ಟೋಗುತ್ತೋ ಅಂತ ಪರದಾಡ್ತಿದ್ರು. ಹೀಗಾಗಿಯೇ ಮಂಡಿ ಮಡಚೋದಕ್ಕೂ ಒದ್ದಾಡ್ತಿರೋ ಚಕ್ರವರ್ತಿಗೆ ಟಾಯ್ಲೆಟ್ ಚೇರ್ ಭಾಗ್ಯ ಕರುಣಿಸಿದ್ದಾರೆ. ದರ್ಶನ್ ಸೆಲ್ಗೆ ಬಂತು ಸರ್ಜಿಕಲ್ ಚೇರ್. ಚಕ್ರವರ್ತಿಯ ಮೂಲಬಾಧೆಗೆ ಕೊನೆಗೂ ಮುಕ್ತಿ. ಬಳ್ಳಾರಿ ಜೈಲಿಗೆ ಬಂದಿದ್ದೇ ಬಂದಿದ್ದು. ಟಾಯ್ಲೆಟ್ ರೂಮ್ ಅಂದ್ರೆ ಕನಸಲ್ಲೂ ಬೆಚ್ಚಿ ಬೀಳುತ್ತಿದ್ರು. ಯಾಕಂದ್ರೆ ಇಂಡಿಯನ್ ಟಾಯ್ಲೆಟ್ ರೂಮ್ನಲ್ಲಿ ಕೂರೋದಕ್ಕಾಗದೆ ಪಡಬಾರ್ದ ಕಷ್ಟ ಪಡ್ತಿದ್ರು. ಹೀಗಾಗಿಯೇ ವೆಸ್ಟರ್ನ್ ಟಾಯ್ಲೆಟ್ ಕೊಡಿ, ಇಲ್ಲ ಸರ್ಜಿಕಲ್ ಚೇರ್ನಾದ್ರೂ ಕೊಡಿ ಅಂತ ವೈದ್ಯರ ವರದಿ ಕೊಡಿಸಿದ್ರು. ಹೀಗಾಗಿ ಈಗ ಸರ್ಜಿಕಲ್ ಚೇರ್ ಕೊಟ್ಟಿದ್ದಾರೆ. ಹೊಟ್ಟೆ ಕ್ಲೀನ್ ಮಾಡಿಕೊಳ್ಳೋದಕ್ಕಾಗದೆ ಕುಂತ್ರೂ ನಿಂತ್ರೂ ಪರದಾಡ್ತಿದ್ದ ದರ್ಶನ್ಗೆ ಟಾಯ್ಲೆಟ್ ಚೇರ್ ಕರುಣಿಸಿದ್ದಾರೆ. ಜೈಲಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಅನುಭವಿಸುತ್ತಿದ್ದ ದರ್ಶನ್ ಕೊನೆಗೂ ನಿಟ್ಟುಸಿರು ಬಿಟ್ಟಿದ್ದಾರೆ. ಇದರ ಮುಂದೆ ಕೋಟಿಯೂ ಲೆಕ್ಕಕ್ಕಿಲ್ಲ ಅಂದ್ಕೊಂಡಿದ್ದಾರೆ. ಹಾಗಾದ್ರೆ ಈ ಸರ್ಜಿಕಲ್ ಚೇರ್ ಅಂದ್ರೆ ಏನು, ಇದರಿಂದ ಆಗೋ ಉಪಯೋಗಗಳೇನು, ಇದನ್ನ ಹೇಗೆ ಬಳಸ್ತಾರೆ ಅನ್ನೋದನ್ನೂ ನೋಡ್ಬಿಡೋಣ. ಸರ್ಜಿಕಲ್ ಚೇರ್ ಅನ್ನ ಹೆಚ್ಚಾಗಿ ಬೆನ್ನು ನೋವು, ಮಂಡಿ ನೋವು ಇರುವವರು ಬಳಕೆ ಮಾಡ್ತಾರೆ. ನೆಲದ ಮೇಲೆ ಕೂರಲು ಆಗದಿದ್ದಾಗ ಇದನ್ನ ಹೆಚ್ಚಿನದಾಗಿ ಬಳಕೆ ಮಾಡಲಾಗುತ್ತೆ. ಅದರಲ್ಲೂ ಬೆನ್ನು ನೋವಿನ ಆಪರೇಷನ್ ಆದವರಿಗೆ ಇದರ ಅನುಕೂಲ ತುಂಬಾನೇ ಇರುತ್ತೆ. ಸ್ಪೈನಲ್ L4 L5 ಸಮಸ್ಯೆ ಇದ್ದವರಿಗೆ ಸಹಕಾರಿಯಾಗುತ್ತೆ. ಸರ್ಜಿಕಲ್ ಚೇರ್ ಬಳಸೋದ್ರಿಂದ ಆಯಾಸವಾಗೋದು ಕಡಿಮೆ ಆಗುತ್ತೆ. ಹೀಗಾಗಿಯೇ ಶೌಚಾಲಯಗಳಲ್ಲಿ ಇದನ್ನ ಬಳಕೆ ಮಾಡಲಾಗುತ್ತೆ. ಇಂಡಿಯನ್ ಟಾಯ್ಲೆಟ್ ಮೇಲೆ ಈ ಸರ್ಜಿಕಲ್ ಚೇರ್ ಇಟ್ಟು ಟಾಯ್ಲೆಟ್ಗೆ ಹೋಗೋದಕ್ಕೆ ಬಳಕೆ ಮಾಡ್ತಾರೆ. ಅಷ್ಟೇ ಅಲ್ಲ, ಸ್ನಾನ ಮಾಡುವುದಕ್ಕೂ ಇದು ಸಹಕಾರಿಯಾಗುತ್ತೆ. ಇದನ್ನೇ ಈಗ ದರ್ಶನ್ಗೆ ನೀಡಲಾಗಿದೆ.
ಬಳ್ಳಾರಿ ಜೈಲಲ್ಲಿ ಪೊರ್ಕಿಗೆ ಫುಲ್ ಡಿಮ್ಯಾಂಡ್. ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಹೋದ ಮೇಲೆ ಇವರನ್ನ ನೋಡೋದಕ್ಕೆ ಇತರೆ ಕೈದಿಗಳು ದುಂಬಾಲು ಬೀಳುತ್ತಿದ್ದಾರಂತೆ. ಒಂದು ಸಾರಿ ದರ್ಶನ್ರನ್ನ ಭೇಟಿ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಜೈಲಾಧಿಕಾರಿಗಳ ಬಳಿ ಮನವಿ ಮಾಡಿದ್ದಾರಂತೆ. ಅಷ್ಟೇ ಅಲ್ಲ, ದರ್ಶನ್ ಸೆಲ್ ಎಲ್ಲಿದೆ, ಹೇಗಿದ್ದಾರೆ ಅಂತ ಊಟ ತಿಂಡಿಗೆ ಬಂದಾಗ ಬರೀ ದರ್ಶನ್ ಬಗ್ಗೆಯೇ ಚರ್ಚೆ ಮಾಡುತ್ತಿದ್ದಾರಂತೆ. ಒಂದು ವೇಳೆ ದರ್ಶನ್ರನ್ನ ಭೇಟಿ ಮಾಡುವುದಕ್ಕಾಗದಿದ್ರೆ ಕೊನೇ ಪಕ್ಷ ದರ್ಶನ್ ಸೆಲ್ ಹತ್ತಿರವಾದರೂ ನಮ್ಮನ್ನ ಶಿಫ್ಟ್ ಮಾಡಿ ಅಂತ 60ಕ್ಕೂ ಹೆಚ್ಚು ಕೈದಿಗಳು ಮನವಿ ಮಾಡುತ್ತಿದ್ದಾರಂತೆ. ಡಿ ರಾಜಾತಿಥ್ಯದ ಎಫೆಕ್ಟ್, ಕೈದಿಗಳ ಪ್ರೊಟೆಸ್ಟ್. ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಿದ್ದು ದೊಡ್ಡ ಸುದ್ದಿಯಾಗ್ತಿದ್ದಂತೆ ಎಲ್ಲ ಕೈದಿಗಳು ಸಹ ನಮಗೂ ಬೀಡಿ, ಸಿಗರೇಟ್, ತಂಬಾಕು ಬೇಕು ಅಂತ ಪಟ್ಟು ಹಿಡಿಯುತ್ತಿದ್ದಾರೆ. ನಿನ್ನೆ ಹಿಂಡಲಗ ಜೈಲಿನಲ್ಲಿ ಹತ್ತಾರು ಕೈದಿಗಳು ಊಟ ಬಿಟ್ಟು ಪ್ರತಿಭಟನೆ ಮಾಡಿದ್ರು. ಈಗ ಶಿವಮೊಗ್ಗದ ಸೆಂಟ್ರಲ್ ಜೈಲಿನಲ್ಲಿ 500ಕ್ಕೂ ಹೆಚ್ಚು ಕೈದಿಗಳು ಪ್ರತಿಭಟನೆ ಮಾಡುತ್ತಿದ್ದಾರಂತೆ. ಮೂರೇ ಮೂರು ದಿನದಲ್ಲಿ ಡೆವಿಲ್ ಚಾರ್ಜ್ ಶೀಟ್ ಸಲ್ಲಿಕೆ. ಸ್ವಾಮಿ ಕೊಲೆ ಕೇಸ್ನ ತನಿಖೆ ಬಹುತೇಕ ಅಂತ್ಯವಾಗಿದೆ. ನೂರಾರು ಸಾಕ್ಷ್ಯಗಳನ್ನು ಸಂಗ್ರಹಿಸಿರುವ ಪೊಲೀಸರು ಸೆಪ್ಟೆಂಬರ್ 5ಕ್ಕೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸರ್ವಸನ್ನದ್ಧರಾಗಿದ್ದಾರೆ. ಹೀಗಾಗಿಯೇ ಸುಮಾರು 4500 ಪುಟಗಳ ಚಾರ್ಜ್ ಶೀಟ್ ಅನ್ನ ಕೊನೇ ಹಂತದ ಪರಿಶೀಲನೆ ನಡೆಸುತ್ತಿದ್ದಾರೆ. ಕೆಲವು ಎಫ್ಎಸ್ಎಲ್ ವರದಿಗಳು ಬರಲಿದ್ದು, ಅವುಗಳು ಕೈ ಸೇರ್ತಿದ್ದಂತೆ ಕೋರ್ಟ್ ಅಂಗಳಕ್ಕೆ ಸಲ್ಲಿಕೆ ಮಾಡಲಿದ್ದಾರೆ. ಹಾಗಾದ್ರೆ ದರ್ಶನ್ ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳಿರಲಿವೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪಟ್ಟಣಗೆರೆ ಶೆಡ್ ಸುತ್ತಮುತ್ತಲಿನ ಸಿಸಿಟಿವಿ ಫುಟೇಜ್ ವರದಿ, ಎರಡನೆಯದ್ದು ಕಿಡ್ನಾಪ್ ಶವ ಸಾಗಣೆ ಮಾರ್ಗದ ಸಿಸಿಟಿವಿ ದೃಶ್ಯ, ಮೂರನೆಯದ್ದು ಶೆಡ್ನಲ್ಲಿ ಪತ್ತೆಯಾದ ಬ್ಲಡ್ ಸ್ಯಾಂಪಲ್ಸ್ ವರದಿ, ನಾಲ್ಕನೆಯದ್ದು ದರ್ಶನ್ ಬಟ್ಟೆ ಮೇಲಿನ ರಕ್ತದ ಕಲೆ ರಿಪೋರ್ಟ್, ಐದನೆಯದ್ದು ಸ್ವಾಮಿ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್, ಆರನೆಯದ್ದು 17 ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಹಿತಿ, ಏಳನೆಯದ್ದು ದರ್ಶನ್ ಪವಿತ್ರ ಮನೆಯ ಸಿಸಿಟಿವಿ ರಿಪೋರ್ಟ್, ಎಂಟನೆಯದ್ದು ಕೇಸ್ನ 17 ಆರೋಪಿಗಳ ಸ್ವ ಇಚ್ಛಾ ಹೇಳಿಕೆಗಳು, ಒಂಬತ್ತನೆಯದ್ದು ಕೊಲೆ ನಡೆದ ಸ್ಥಳದಲ್ಲಿದ್ದ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ, 10ನೆಯದ್ದು 200ಕ್ಕೂ ಅಧಿಕ ಮಂದಿಯಿಂದ ಸಿಆರ್ಪಿಸಿ 164 ಹೇಳಿಕೆ. ಹೀಗೆ ಈ 10 ಪ್ರಮುಖ ವರದಿಗಳ ಜೊತೆ ಇನ್ನೂ ಹಲವಾರು ಸಾಕ್ಷ್ಯಗಳನ್ನ ಉಲ್ಲೇಖ ಮಾಡಿದ್ದಾರಂತೆ. ಒಟ್ನಲ್ಲಿ ಇಷ್ಟು ದಿನ ಹುಲಿಯಂತಿದ್ದ ದರ್ಶನ್ ಈಗ ಇಕ್ಕಳದಲ್ಲಿ ಸಿಲುಕಿದ ಇಲಿಯಂತಾಗಿದ್ದಾರೆ. ಪೊಲೀಸರ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಮತ್ಯಾವ ಸತ್ಯಗಳು ಹೊರಬೀಳ್ತಾವೋ ಕಾದು ನೋಡಬೇಕು. ಬಸವರಾಜ ಹರನಹಳ್ಳಿ, News18, Ballari.
ಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಪೊಲೀಸರು ರೆಡಿಯಾಗ್ತಿದ್ದಂತೆ ದರ್ಶನ್ ಟೀಂ ಫುಲ್ ಆಕ್ಟಿವ್ ಆಗಿದೆ. ಹೇಗಾದ್ರೂ ಸರಿ ದರ್ಶನ್ಗೆ ಜಾಮೀನು ಸಿಗುವಂತೆ ಮಾಡಬೇಕು ಅಂತ ರಣತಂತ್ರ ರೂಪಿಸ್ತಿದ್ದಾರೆ. ಆದ್ರೆ ದರ್ಶನ್ಗೆ 5 ಕಾರಣಗಳು ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿವೆ.
ಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿರುವಂತ ನಟ ದರ್ಶನ್ ಜೈಲು ಸೇರಿ 2 ತಿಂಗಳ ಮೇಲಾಯಿತು. ಜೈಲಿಂದ ಜೈಲಿಗೆ ಶಿಫ್ಟ್ ಆಗಿದ್ದು ಆಯ್ತು. ದಿನಗಳು ಉರುಳುತ್ತವೇ ಇವೆ. ಆದ್ರೆ ದರ್ಶನ್ ಹೊರಗೆ ಬರ್ತಾರಾ ಅನ್ನುವಂಥ ಸಣ್ಣದೊಂದು ಸುಳಿವು ಸಹ ಸಿಗ್ತಾ ಇಲ್ಲ. ಆದ್ರೆ ಯಾವಾಗ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ರು, ದರ್ಶನ್ ಪರ ವಕೀಲರು ಫುಲ್ ಆಕ್ಟಿವ್ ಆಗಿದ್ದಾರಂತೆ. ವಿಜಯಲಕ್ಷ್ಮಿ ಕೂಡ ತಮ್ಮ ಗಂಡನನ್ನ ಹೇಗಾದ್ರೂ ಸರಿ ಹೊರಗೆ ಕರ್ಕೊಂಡು ಬರಲೇಬೇಕು ಅಂತ ಕಾನೂನು ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ದರ್ಶನ್ಗೆ ಜಾಮೀನು ಸಿಗೋದು ಸುಲಭದ ಮಾತಲ್ಲ. ಸೆಂಟ್ರಲ್ ಜೈಲಿನ ಸುಳಿಯಲ್ಲಿ ಬಿದ್ದಿರುವಂತ ನಟ ದರ್ಶನ್ ಇದರಿಂದ ಹೊರಬರುವುದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ದರ್ಶನ್ ಸಾಮಾನ್ಯ ಆರೋಪಿಯಲ್ಲ, ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ VIP ಕೈದಿ. ಜಾಮೀನಿಗಾಗಿ ದರ್ಶನ್ ಕೋರ್ಟ್ ಮೆಟ್ಟಿಲು ಏರಿದ್ದೇ ಆದಲ್ಲಿ ಹಲವಾರು ವಿಘ್ನಗಳು ಎದುರಾಗುವಂತದ್ದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ದರ್ಶನ್ ಪಾಲಿಗೆ ಯಾವೆಲ್ಲ ಸಂಕಷ್ಟಗಳು ಎದುರಾಗಲಿವೆ ಅಂತ ನೋಡೋದಾದ್ರೆ, ಸದ್ಯಕ್ಕಿಲ್ಲ ಬಿಡುಗಡೆ ದರ್ಶನ. ಸ್ವಾಮಿ ಸಾವಿನ ಸೂತ್ರಧಾರನೆ ದರ್ಶನ್ ಅನ್ನುವಂಥ ಆರೋಪ ಇವರ ನೆತ್ತಿ ಮೇಲೆ ನೇತಾಡ್ತಾ ಇದೆ. ದರ್ಶನ್ರ ಸೂಚನೆ ಮೇರೆಗೆ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದು, ಅಲ್ಲದೆ ಸ್ವಾಮಿ ಮೇಲೆ ಹಲ್ಲೆ ಮಾಡಿರೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳನ್ನ ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ. ಹೀಗಾಗಿನೇ A2 ಆಗಿರುವಂತ ದರ್ಶನ್ರನ್ನ A1 ಮಾಡೋದಕ್ಕೆ ಪೊಲೀಸರು ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ದರ್ಶನ್ ಮೊದಲೇ ಪ್ರಭಾವಿ ನಟ, ಹೀಗಾಗಿ ಇವರಿಗೆ ಜಾಮೀನು ನೀಡಿದರೆ ಸಾಕ್ಷ್ಯಗಳ ಮೇಲೆ ಪರಿಣಾಮ ಬೀರಲಿದ್ದಾರೆ ಎನ್ನುವಂತ ವಾದ ಮಂಡಿಸಲಿದ್ದಾರೆ. ಜೊತೆಗೆ ಬೆಂಗಳೂರಿನ ಸೆಂಟ್ರಲ್ ಜೈಲಿನಲ್ಲೇ ಸಿಗರೆಟ್ ಹೊಡೆದಿದ್ದು ಜಗಜ್ಜಾಹೀರಾಗಿದೆ. ಇದೇ ಕಾರಣಕ್ಕೆ ಬಳ್ಳಾರಿ ಜೈಲಿಗೂ ಶಿಫ್ಟ್ ಆಗಿರೋದು. ಹೀಗಾಗಿ ಈ ಎಲ್ಲ ಕಾರಣಗಳಿಂದ ಜಾಮೀನು ನೀಡಬಾರದು ಅಂತ ವಾದವನ್ನ ಮಂಡಿಸುವಂತ ಸಾಧ್ಯತೆ ಇದೆ. ಪವಿತ್ರಾಗೆ ಸಿಗದ ಜಾಮೀನು ದರ್ಶನ್ಗೆ ಸಿಗುತ್ತಾ? ದರ್ಶನ್ ಅತ್ಯಾಪ್ತೆ ಪವಿತ್ರ ಗೌಡ ಸೇರಿದಂತೆ ಹಲವರು ಈಗಾಗಲೇ ಜಾಮೀನಿಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಆದ್ರೆ ಇವರ್ಯಾರಿಗೂ ಕೂಡ ಜಾಮೀನು ಸಿಕ್ಕಿಲ್ಲ. ಸ್ವಾಮಿ ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರವೇ ಇಲ್ಲ ಅಂತ RR ನಗರ ಗೌಡ್ತಿ ಜಾಮೀನಿನ ಮೊರೆ ಹೋಗಿದ್ರು. ಆದ್ರೆ ಕೋರ್ಟ್ ಜಾಮೀನಿನ ಅರ್ಜಿಯನ್ನೇ ವಜಾ ಮಾಡಿದೆ. ಇದರ ಜೊತೆಗೆ A7 ಆಗಿರುವಂತ ಅನುಕುಮಾರ್ಗೂ ಕೋರ್ಟ್ ಶಾಕ್ ಕೊಟ್ಟಿದ್ದು, A7 ಆಗಿರುವಂತ ಅನುಗೆ ಸಿಗದಂತ ಜಾಮೀನು A2ಗೆ ಸಿಗುತ್ತಾ ಅನ್ನುವಂತ ಅನುಮಾನ ಮೂಡಿಸಿದೆ. ಒಟ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಹಲವರು ಜಾಮೀನಿನ ಮೊರೆ ಹೋಗಲಿದ್ದು, ಯಾರಿಗೆ ಬಿಡುಗಡೆ ಭಾಗ್ಯ ಸಿಗುತ್ತೋ ಕಾದು ನೋಡಬೇಕು. Crime bureau, News18, Bengaluru.
Birthday ಖುಷಿಯಲ್ಲಿರುವಂತಹ ಕಿಚ್ಚ ಸುದೀಪ್ ಇವತ್ತು ಮಾತಲ್ಲೇ ಕಿಚ್ಚು ಹಚ್ಚಿದ್ದಾರೆ. ಪ್ರತಿ ಮಾತು ಮಾತಲ್ಲೂ ತಮ್ಮ ಹಳೆ ದೋಸ್ತ್ಗೆ ಕೌಂಟರ್ ಕೊಟ್ಟಿದ್ದಾರೆ.
ಅಭಿಮಾನಿಗಳು ನಮ್ಮ ಪ್ರತಿಬಿಂಬ. ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ. ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗ್ಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ. ತಾಳಿದವನು ಬಾಳಿಯಾನು.
ಸ್ಯಾಂಡಲ್ವುಡ್ನ ಬಾದ್ಶಾ, ಅಭಿಮಾನಿಗಳ ಪಾಲಿನ ಅಭಿನಯ ಚಕ್ರವರ್ತಿ, ಕಿಚ್ಚ ಅನ್ನೋ ಕೆಚ್ಚೆದೆಯ ಬಿರುದು ಪಡೆದಿರೋ ವೀರ ಮದಕರಿಗೆ ಇವತ್ತು ಜನ್ಮದಿನದ ಸಂಭ್ರಮ. 51ನೇ ವರ್ಷಕ್ಕೆ ಕಾಲಿಟ್ಟಿರೋ ಸುದೀಪ್ಗೆ ಅಭಿಮಾನಿಗಳ ಶುಭಾಶಯಗಳ ಸುರಿಮಳೆಯೇ ಆಗಿದೆ. ಜಯನಗರದ ಎಂಇಎಸ್ ಕ್ರೀಡಾಂಗಣದಲ್ಲಿ ಹುಟ್ಟುಹಬ್ಬವನ್ನ ದೊಡ್ಡ ಹಬ್ಬದಂತೆ ಸೆಲೆಬ್ರೇಟ್ ಮಾಡಿದ್ದಾರೆ. ಈ ವೇಳೆ ಕಿಚ್ಚ ಆಡಿದ ಒಂದೊಂದು ಮಾತು ದರ್ಶನ್ರನ್ನೇ ನೇರವಾಗಿ ಗುರಿ ಮಾಡಿ ಹೊಡೆದಂತಿತ್ತು. ತನ್ನ ಅಭಿಮಾನಿಗಳನ್ನ ಕೊಂಡಾಡಿ ಡಿ ಫ್ಯಾನ್ಸ್ಗೆ ಠಕ್ಕರ್. ಸುದೀಪ್ ಇವತ್ತು ಮಾತು ಮಾತಿಗೂ ಸಿಡಿಗುಂಡು ಸಿಡಿಸಿದ್ದಾರೆ. ನನ್ನ ಅಭಿಮಾನಿಗಳು ನನ್ನ ಹೆಸರಿಗೆ ಕಳಂಕ ತರೋ ಕೆಲಸ ಮಾಡಲ್ಲ, ಮಾಡೋದು ಇಲ್ಲ ಅಂತ ದರ್ಶನ್ರ ಸೆಲೆಬ್ರಿಟಿಗಳಿಗೆ ಪರೋಕ್ಷ ಟಾಂಗ್ ಕೊಟ್ಟಿದ್ದಾರೆ.
ಅಭಿಮಾನಿಗಳು ನಮ್ಮ ಪ್ರತಿಬಿಂಬ. ತಿಳ್ಕೊಳ್ಳಿ. ಇಲ್ಲಿ ನಾವು ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕಾಗುತ್ತೆ ಅಂದ್ರೆ ಇವರೇ ಕಾರಣ. ಯಾವತ್ತು ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ.
ಸಿನಿಮಾದಿಂದ ವ್ಯಕ್ತಿತ್ವದಲ್ಲಿ ಸಕ್ಸಸ್ ಆಗೋದಕ್ಕಾಗಲ್ಲ. ಸಿನಿಮಾ ರಂಗದಲ್ಲಿ ಸಕ್ಸಸ್ ಅನ್ನೋದನ್ನ ನಾನೊಬ್ಬನೇ ನೋಡಿದ್ದಲ್ಲ, ಎಲ್ಲ ಕಲಾವಿದರು ಕೂಡ ಸಕ್ಸಸ್ ಕಂಡಿದ್ದಾರೆ. ಆದ್ರೆ ವ್ಯಕ್ತಿತ್ವದಿಂದ ಸಕ್ಸಸ್ ಆಗ್ಬೇಕು, ಅದಕ್ಕೆ ಸಿನಿಮಾ ಒಂದೇ ಸಾಕಾಗಲ್ಲ ಅನ್ನೋ ಮೂಲಕ ದರ್ಶನ್ರ ಪಟಾಲಂಗೆ ಮಾತಲ್ದೇ ಪಂಚ್ ಕೊಟ್ಟಿದ್ದಾರೆ.
ಸಿನಿಮಾ ನಾವೆಲ್ಲರೂ ಮಾಡ್ತೀವಿ, ಸಕ್ಸಸ್ ನಾನು ಒಬ್ಬನೇ ಅಲ್ಲ. ಕನ್ನಡ ಚಿತ್ರರಂಗದಲ್ಲಿರುವಂತ ಎಷ್ಟೋ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು, ಬಂದಂತ ಕಲಾವಿದರು ಪ್ರತಿಯೊಬ್ಬರು ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಡ್ತಾರೆ, ಸಕ್ಸಸ್ಫುಲ್ ನಾಯಕ ನಟರಾಗ್ತಾರೆ. ಆದ್ರೆ ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗ್ಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ. ನಮ್ಮ ಅಕ್ಕಪಕ್ಕ ಇರುವಂತ ನನ್ನ ಸ್ನೇಹಿತರು, ನನ್ನ ಕುಟುಂಬ ಪ್ರತಿಯೊಬ್ಬರು, ಅಂಡ್ ತಪ್ಪದಾಗೆಲ್ಲ ಚಿಕ್ಕ ಚಿಕ್ಕದಾಗಿ ತಿದ್ದಂತ ನನ್ನ ಮಾಧ್ಯಮ ಮಿತ್ರರು, ಇವರೆಲ್ಲರೂ ನನ್ನ ಜೀವನದಲ್ಲಿ ಚೆನ್ನಾಗಿದ್ದಾರೆ ಮೇಡಮ್. ಅದಕ್ಕೆ ನಾನು ಚೆನ್ನಾಗಿದ್ದೇನೆ.
ತಾಳ್ಮೆಯ ಪಾಠ ಮಾಡುತ್ತಲೇ ಕಾಟೇರನಿಗೆ ಕ್ಲಾಸ್. ಎರಡೇಟು ಕೊಟ್ರೆ ಮಾತ್ರ ಹೊಡೆತವಲ್ಲ, ಮಾತಲ್ಲೂ ಹೊಡೆತ ಕೊಡಬಹುದು ಅನ್ನೋದನ್ನ ಸುದೀಪ್ ತೋರಿಸಿಕೊಟ್ಟಿದ್ದಾರೆ. ತಾಳಿದವನು ಬಾಳಿಯಾನು ಅಂತ ತಾಳ್ಮೆಯ ಪಾಠ ಮಾಡಿದ ಸುದೀಪ್, ತಾಳ್ಮೆ ಕಳೆದುಕೊಂಡ್ರೆ ಏನಾಗುತ್ತೆ ಅಂತ ದರ್ಶನ್ ಅಭಿಮಾನಿಗಳಿಗೆ ನೆನಪಿಸೋ ಕೆಲಸ ಮಾಡಿದ್ದಾರೆ.
ತಾಳಿದವನು ಬಾಳಿಯಾನು.
ಒಟ್ನಲ್ಲಿ ನಟ ಸುದೀಪ್ ತಮ್ಮ ಬರ್ತ್ಡೇ ದಿನವೇ ಕಿಚ್ಚು ಹಚ್ಚಿದ್ದಾರೆ. ಅಲ್ಲಲ್ಲೇ ಬುಸುಗುಡುತ್ತಿದ್ದ ಫ್ಯಾನ್ಸ್ ವಾರ್ ಈಗ ಮತ್ತಷ್ಟು ಧಗಧಗಿಸೋದ್ರಲ್ಲಿ ಅನುಮಾನವೇ ಇಲ್ಲ. Satish Kanakapura, film bureau, News18 Bengaluru.
KPSC ಪರೀಕ್ಷಾರ್ಥಿಗಳಿಗೆ ಹೋರಾಟಕ್ಕೆ ಕೊನೆಗೂ ನ್ಯಾಯ ಸಿಕ್ಕಿದೆ. ಪರೀಕ್ಷಾರ್ಥಿಗಳ ಬೇಡಿಕೆಗೆ ಸಿಎಂ ಸಿದ್ದರಾಮಯ್ಯ ಮನ್ನಣೆ ನೀಡಿದ್ದಾರೆ. News18 ನಿರಂತರ ವರದಿ ಮಾಡ್ತಿದ್ದಂತೆ ಮರುಪರೀಕ್ಷೆಗೆ ಸಮ್ಮತಿ ಸೂಚಿಸಿದ್ದಾರೆ.
ಕೆಪಿಎಸ್ಸಿ ಪರೀಕ್ಷೆ ಅಂದ್ರೆ ಒಂದಲ್ಲ ಒಂದು ರಾಮಾಯಣ ಇದ್ದಿದ್ದೆ. ಈ ಬಾರಿಯೂ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಮಹಾ ಎಡವಟ್ಟೊಂದು ನಡೆದಿತ್ತು. 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡದ ಕಗ್ಗೋಲೆ ಮಾಡಲಾಗಿತ್ತು. ಯಾವಾಗ ಈ ವಿಷಯ ಹೊರಬಿತ್ತೋ ಕನ್ನಡಿಗರು ಕೆರಳಿ ಕೆಂಡವಾಗಿದ್ರು. ಅಂದಿನಿಂದ ಈ ಕ್ಷಣದವರೆಗೂ News18 ನಿರಂತರ ವರದಿ ಪ್ರಸಾರ ಮಾಡಿತ್ತು. ಕರುನಾಡಲ್ಲಿ ಕನ್ನಡವೇ ಸಾರ್ವಭೌಮ ಅನ್ನುವುದನ್ನ ಸಾರಿ ಸಾರಿ ಹೇಳಿತ್ತು. News18 impact, ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಮರು ಪರೀಕ್ಷೆಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ. ಪ್ರಿಲಿಮ್ಸ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಭಾಷಾಂತರ ಸರಿಯಾಗಿರಲಿಲ್ಲ. ಜೊತೆಗೆ ಪ್ರಶ್ನೆ ಪತ್ರಿಕೆಯ ಬಂಡಲ್ ಸಹ ಓಪನ್ ಆಗಿದ್ದ ಆರೋಪ ಕೇಳಿಬಂದಿತ್ತು. ಕೆಲವು ಕೇಂದ್ರಗಳಲ್ಲಿ ಬಯೋಮೆಟ್ರಿಕ್ ಚೆಕಿಂಗ್ ನಡೆಸಿರಲಿಲ್ಲ ಅನ್ನೋ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಮರುಪರೀಕ್ಷೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದೆ. ಇದಕ್ಕೆ ನಾರಾಯಣಗೌಡ ಸಂತಸ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕ ಸರ್ಕಾರ ಇವತ್ತಿನ ಹೋರಾಟಕ್ಕೆ ಮರುಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶ ಆಗಿದೆ, ಅವಕಾಶ ಮಾಡಿಕೊಟ್ಟಿದೆ.
ಒಟ್ನಲ್ಲಿ ಪರೀಕ್ಷಾ ಎಡವಟ್ಟಿನ ನಂತರ ಸರ್ಕಾರ ಎಚ್ಚೆತ್ತಿದೆ, ಮರುಪರೀಕ್ಷೆಗೆ ಸಮ್ಮತಿ ಸೂಚಿಸಿದೆ. ಇನ್ನಾದ್ರೂ ಗೊಂದಲ ಇಲ್ಲದೆ ಪರೀಕ್ಷೆ ನಡೆಯುತ್ತಾ ಕಾದು ನೋಡಬೇಕು. Bureau report, News18.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಸ್ವರ್ಗ ಲೋಕಕ್ಕೆ ಹೋಗಬೇಕಾದ್ರೆ ಸಂಸ್ಕೃತ ಕಲಿಬೇಕು. ವಿವಾದ ಎಬ್ಬಿಸಿದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಮಾತು. ಶ್ರೀಗಳ ಹೇಳಿಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧ. ಸಿರಿಗೆರೆ ಮಠಕ್ಕೆ ಉತ್ತರಾಧಿಕಾರಿ ನೇಮಕ ಸಮರ. ಶಿವಾಚಾರ್ಯ ಶ್ರೀಗಳ ನಡೆಗೆ ಬಿಸಿ ಪಾಟೀಲ್ ಬಣ ವಿರೋಧ. ಪಾದಯಾತ್ರೆ ಮೂಲಕ ಸ್ವಾಮೀಜಿಗೆ ಭಕ್ತರು ಬೆಂಬಲ. ಪಟಾಕಿಗೆ ಬೆಂಕಿ ಬೀಳ್ತಾ ಇದ್ದಂತೆ ಪ್ಲಾಸ್ಟಿಕ್ ಗೋದಾಮು ಧಗ ಧಗ. ಅಕ್ರಮ ಪಟಾಕಿ ಶೇಖರಣೆಯಿಂದ ಅನಾಹುತ. ತುಮಕೂರಿನ ಮಂಡಿಪೇಟೆಯಲ್ಲಿ ಘಟನೆ. ಕಾಫಿನಾಡಲ್ಲಿ ಹೆಚ್ಚಾಯಿತು ಪ್ರವಾಸಿಗರ ಹುಚ್ಚಾಟ. ಎತ್ತಿನ ಭುಜ ಚಾರಣಕ್ಕೆ ನಿಷೇಧವಿದ್ರೂ ಅಕ್ರಮ ಪ್ರವೇಶ. ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಕಿಡಿ.
ನೆಚ್ಚಿನ ಟೀಚರ್ ವರ್ಗಾವಣೆಗೆ ಕಣ್ಣೀರ್ ಹಾಕಿದ ಮಕ್ಕಳು. ಹಾವೇರಿಯ ವಳಗೇರಿ ಸರ್ಕಾರಿ ಶಾಲೆಯಲ್ಲಿ 8 ವರ್ಷದಿಂದ ಸೇವೆ. ಅಳ್ತಿದ್ದ ಮಕ್ಕಳನ್ನ ಸಮಾಧಾನ ಮಾಡಿದ ಶಿಕ್ಷಕಿ ಗೀತಾ. ಗಣೇಶ ಚತುರ್ಥಿ, ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ರೌಡಿ ಪರೇಡ್. ಪುಂಡಾಟ ಮೆರೆಯದಂತೆ ಖಾಕಿ ಖಡಕ್ ವಾರ್ನಿಂಗ್. ಗಣೇಶೋತ್ಸವಕ್ಕೆ ಸರ್ಕಾರದಿಂದ ಗೈಡ್ಲೈನ್ಸ್ ಬಿಡುಗಡೆ. ಹಿಂದೂ ವಿರೋಧಿ ನೀತಿ ಖಂಡಿಸಿ ಕೊಡಗಿನಲ್ಲಿ ಪ್ರತಿಭಟನೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಯಲ್ಲಿ ಭೀಕರ ಅಪಘಾತ. ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಕಾರು ಡಿಕ್ಕಿ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿದ ಮಾಜಿ ಶಾಸಕ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.